ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಡಿಸ್ಕಷನ್ ಮಾಡೋಣ. ಆದ್ರೆ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಕವರ್ ಮಾಡೋಣ ಇದ್ರೊಳಗಡೆ. Okay, so starting with Nifty. Okay, market ನಲ್ಲಿ ನಾವು ನೀವು ಅನ್ಕೊಂಡಂಗೆ ಏನಾಗಿತ್ತಪ್ಪ ಅಂದ್ರೆ ಗ್ಯಾಪ್ ಅಪ್ ಓಪನ್ ಮಾಡ್ದ, ಬಟ್ ಸಸ್ಟೈನ್ ಆಗ್ಲಿಲ್ಲ, ಯಾರಿಗೂ ಕೂಡ ನೀಟಾಗಿ ಟ್ರೇಡ್ ಸಿಕ್ಕಿಲ್ಲ ಅನ್ಕೋತೀನಿ. ಸೊ ನಾನು ಒಂದು ಟ್ರೇಡ್ ತಗೊಂಡಿದ್ದೆ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸೊ ಈ ರೀತಿ ಎಕ್ಸಾಷನ್ ಗ್ಯಾಪ್ ಅಪ್ ಆದಾಗ ಮಾರ್ಕೆಟ್ ಸ್ವಲ್ಪ ಸೆಲ್ ಆಫ್ ಆಗುತ್ತೆ ಅಂಡ್ ನಿನ್ನೆಯ ಹೈ ಹತ್ರ ಹತ್ರ ಬರುವ ಒಂದು ಸೂಚನೆ ಇರುತ್ತೆ. ಸೊ that is why ನಾನು ಮಾಡಿದೆ ಅಂದ್ರೆ ಈ ತಿಂಗಳದ ಎಂಡದ್ದು twenty three six hundred put ತಗೊಂಡಿದೆ, around three hundred and fifty six ಅನ್ಕೋತೀನಿ. Okay, so it has went up to here, then three seventy three seventy four ಹತ್ರ ಹತ್ರನೇ ಟೈಮ್ ಪಾಸ್ ಮಾಡ್ತಾ ಇದ್ದ, I V ಕೂಡ ಡಿಕೆ ಆಗ್ತಾ ಇತ್ತು. So I had exited, it is only one position the Nifty. ಅದಾದ್ಮೇಲೆ everything was strangle sir, completely strangle work ಆಯ್ತು, ಅದೊಂದಿಷ್ಟು ಇನ್ಕಮ್. ಸೊ ಎರಡು ಇನ್ಕಮ್ ಅಂತ ನೀಟಾಗಿ ಕ್ರಿಯೇಟ್ ಆಯ್ತು. ಆಮೇಲೆ ಒಂದು ಕ್ರೂಡ್ ಆಯಿಲ್ ಟ್ರೇಡ್ ಈಗೀಗಲೇ ಮುಗಿಸ್ಕೊಂಡೆ, ಅದನ್ನ ಕೂಡ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ದೀನಿ. ಓಕೆ, ಸೊ ಎನಿವೇ ಮಾರ್ಕೆಟ್ ಅಂತೂ ನೀಟಾಗಿ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಮೇಲ್ಗಡೆ ವಿರಾಜಮಾನವಾಗಿದೆ. So twenty three two sixty is now very strong. Okay, so bank Nifty ಕೂಡ ಕಂಪ್ಲೀಟ್ಲಿ ಗ್ಯಾಪ್ ಅಪ್ ಮಾಡ್ದ, ಕಂಪ್ಲೀಟ್ಲಿ ಸೈಡ್ ವೇ ತರ ಇತ್ತು, ಯಾವುದೇ ರೀತಿ ನೀಟಾಗಿ ಎಂಟ್ರಿ ಕೊಡ್ತಾ ಇಲ್ಲ. But one of the entry position ಇಲ್ಲಿತ್ತು, ನೀವು ಇದನ್ನ ಕ್ಯಾಚ್ ಮಾಡಿದ್ರು ಇಲ್ಲೋ ಗೊತ್ತಿಲ್ಲ. See this one break down ಆಗಿತ್ತು ನೀಟಾಗಿ ಫೋರ್ಟಿ ನೈನ್ ತ್ರೀ ಫಿಫ್ಟಿ ಇಂದ ಟಾಪ್ ಟು ಬಾಟಮ್ ವರೆಗೂ ಫೋರ್ಟಿ ನೈನ್ ಒನ್ ಫಿಫ್ಟಿ ವರೆಗೂ ಬಂದಿತ್ತ. This was only trade ಆಗಿತ್ತು ಅನ್ಕೋತೀನಿ ಬ್ಯಾಂಕ್ ಒಳಗಡೆ. ಓಕೆ, ಎನಿವೇ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರ ಅನ್ನೋದ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡ್ಬಿಡೋಣ. Okay, first of all first ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ಆದ್ಮೇಲೆ ಡೇ ಆಂಗಲ್ ನೋಡೋಣ. So top down approach, market ಮೇಲ್ಗಡೆ ಹೋಗ್ತಾ ಇದೆ, ಬಟ್ ಕ್ಲಿಯರ್ ಗ್ರೀನ್ ಕ್ಯಾಂಡಲ್ ಸಿಗ್ತಾ ಇಲ್ಲ. Okay, so important support resistance ಗಳನ್ನ ನೀಟಾಗಿ ಡ್ರಾ ಮಾಡ್ಕೊಳ್ಳಿ. Very important level that is twenty three two sixty draw ಮಾಡಿದ್ರ ವೆರಿ ಗುಡ್. ಓಕೆ, ಇವತ್ತಿನ ಹೈನ ನಾವು ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ, that is about twenty three thousand four hundred level. Okay, ಎರಡು ಕೆಲಸ ಆದ್ವಾ. ಓಕೆ, ಅದಾದ್ಮೇಲೆ ಇದನ್ನ ಏನ್ ಮಾಡ್ತೀರಿ, ಒನ್ ಅವರ್ ಸ್ವಿಚ್ ಮಾಡ್ಕೊಳ್ತೀರಿ. ಲೋವರ್ ಟೈಮ್ ಫ್ರೇಮ್ ಬಂದು ಈಗ ನೋಡ್ತೀರಿ ನಿಮ್ ಕಣ್ಣಿಗೆ ಏನ್ ಕಾಣ್ತಾ ಇದೆ. Okay, one of the major level ಆಗಿ ಕಾಡ್ತಾ ಇದ್ದಿದ್ದು ಇಷ್ಟು ದಿನ ಮಾರ್ಕೆಟ್ ಅಂದ್ರೆ ಸಪೋರ್ಟ್ ತರ ಅಥವಾ ಇಂಪಾರ್ಟೆಂಟ್ ಹೋಲ್ಡಿಂಗ್ ಲೆವೆಲ್ ಕಾಯ್ತಾ ಇದ್ದಿದ್ದು twenty three thousand five hundred to five fifty level. Anyway ಇದನ್ನ twenty three five fifty five hundred level ನ ಮಾರ್ಕ್ ಮಾಡಿಟ್ಕೋತೀನಿ. ಇನ್ ಕೇಸ್ ಏನಾದ್ರೂ ನಾಳೆ ನಿಮಗೆ ಇವತ್ತಿನ ಹೈ ಏನಾದ್ರೂ ಬ್ರೇಕ್ ಆಗ್ತಾ ಇದೆ twenty three thousand three eighty ಅಥವಾ twenty four twenty three thousand four hundred level higher low ಆಗ್ತಾ ಇದ್ರೆ ನಿಮ್ಗೆ ಕಾಣೋದು hundred points momentum, that is about twenty three thousand five hundred very near time. Okay, so ಇಲ್ಲ ಮಾರ್ಕೆಟ್ ಇದರಿಂದ ಝೋನ್ ಒಳಗಡೆ ಇದ್ರೆ most probably twenty three three fifty ಅಥವಾ twenty three seventy, twenty three three twenty ಇದೇ ರೀತಿ ಫ್ಲಾಟ್ ಆಗಿ ಪ್ಲಸ್ ಟ್ವೆಂಟಿ ಮೈನಸ್ ಟ್ವೆಂಟಿ ರೀತಿ ಓಪನ್ ಆಗ್ತಾ ಇದ್ರೆ it could be in the range only. Market ಇಲ್ಲಿಂದ ಸೆಲ್ ಆಗುತ್ತೆ, ಇಲ್ಲಿ ಹೊರಗೆ ಬರುತ್ತೆ ಅಂಡ್ ಇಲ್ಲಿಂದ ಬೈ ಆಗುತ್ತೆ, ಮೇಲ್ಗಡೆ ಹೋಗುತ್ತೆ. ಸೊ ಇಲ್ಲಿ ಜಾಸ್ತಿ ಪಾಯಿಂಟ್ಸ್ ಅಂತ ಟ್ರೇಡ್ಗಳು ಸಿಗೋದಿಲ್ಲ.
So you can avoid option buying within this range, that is twenty three three ಏಯ್ಟಿದಿಂದ twenty three three hundred ಒಳಗಡೆ. ಸೊ ವೆರಾಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ ಅಥವಾ ಫ್ಲಾಟ್ ಆಗಿ ಬ್ರೇಕ್ಔಟ್ ಮಾಡಿದೆ ಅಂದ್ರೆ then okay, you can try. So ಕೆಲವು ಮಾರ್ಕೆಟ್ ಈ ರೀತಿ ಹೆಂಗಿದ್ರು ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಅಪ್ ಆಗಿದ್ರೆ ಅದೇ ರೀತಿ ನಾಳೆ ಕೂಡ ಒಂದು ಹಂಡ್ರೆಡ್ ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ, like around twenty three four fifty. Okay, ಆವಾಗೂ ಕೂಡ ಮಾರ್ಕೆಟ್ ಏನಾಗುತ್ತೆ, ಎಕ್ಸಾಷನ್ ಫೀಲ್ ಆಗುತ್ತೆ ಇವತ್ತಾದಂಗೆ. ಓಕೆ, ವಾಪಸ್ ಈ ಜಾಗಕ್ಕೆ ಬಂದ್ಮೇಲೆ ಏನಾದರೂ ನಿಮಗೆ ಸಪೋರ್ಟ್ ತರ ಸಿಗ್ತಾ ಇದೆಯಾ? ಸೊ ಇವತ್ತು ಹೆಂಗ್ ಸಿಕ್ಕಲ್ಲ ನೋಡ್ಕೊಳ್ಳಿ. ಎಕ್ಸಾಷನ್ ಗ್ಯಾಪ್ ಅಪ್ ಆದ್ಮೇಲೆ ಮಾರ್ಕೆಟ್ ಇಲ್ಲಿ ಬಂದು ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಹತ್ರ ಸಪೋರ್ಟ್ ತಗೊಂಡು ಆಮೇಲೆ ಮೇಲೆ ಕಡೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟ. ಅದೇ ರೀತಿ ಕೂಡ ನಾಳೆ ಆಗಬಹುದು ಅನ್ನುವ ಪಾಸಿಬಿಲಿಟಿ ಇದೆ. ಓಕೆ, ಇದೊಂದಾಯ್ತು ಸರ್. ನೆಕ್ಸ್ಟ್ ಇನ್ನೊಂದೇನ್ ಥಿಂಕ್ ಮಾಡ್ತೀರಿ? In case market gap down like twenty three thousand two sixty ಕೆಳಗಡೆ ಓಪನ್ ಆಗ್ಬಿಟ್ರೆ, ಓಕೆ, ಆವಾಗ ಏನ್ ಮಾಡ್ತೀರಿ? So in that situation obviously market ಇದೊಂದು ಬಿಗ್ಗೆಸ್ಟ್ ರೆಸಿಸ್ಟೆನ್ಸ್ ಆಗಿತ್ತು, ಮಾರ್ಕೆಟ್ ದಾಟ್ಲಿಕ್ಕೆ ಆಗ್ಲಿಲ್ಲ. ಅದನ್ನೇ ಇವನು ಗ್ಯಾಪ್ ಅಪ್ ಓಪನ್ ಮಾಡಿ ಹೋಲ್ಡ್ ಮಾಡಿದಾನೆ ಅಂದ್ರೆ ಹೈಯೆಸ್ಟ್ ಪಾಸಿಟಿವ್ ಇದೆ. ಇನ್ ಕೇಸ್ ಗ್ಯಾಪ್ ಡೌನ್ ಕೂಡ ಕೊಟ್ಟರು ಕೂಡ ಮಾರ್ಕೆಟ್ ಲೋವರ್ ಹೈ ಮಾಡೋದಿಲ್ಲ, ಕಂಟಿನ್ಯೂಸ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟು ಮೇಲೆಗಡೆ ಬಂದ್ಬಿಡ್ತಾನೆ. ಈ situation is a fake break down. So ನಮಗೆ market twenty three two sixty ಕೆಳಗಡೆ ಓನ್ಲಿ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ ಮಾತ್ರ ನಿಮ್ಮ ಟಾರ್ಗೆಟ್ ಇರೋದು twenty three thousand one fifty and in the run twenty three thousand. ಇಲ್ಲ ಅಂದ್ರೆ ಇಲ್ಲ sir. So market slowly turn ಆಗ್ತಾ ಇರುವ ಸೂಚನೆ ಕಾಣ್ತಾ ಇದೆ. ಓಕೆ, ಬಜೆಟ್ಗೋಸ್ಕರ ಏನೋ ಪ್ರಿಪ್ರೇಷನ್ ನಡೀತಾ ಇದೆ ಅನ್ಕೋತೀನಿ ನಾನು. So in that position you should not go for a selling immediately. Market ಎಷ್ಟು ಬೀಳ್ಬೇಕಾಗಿದೆ ಅಷ್ಟು ಬಿದ್ದ್ಬಿಟ್ಟಿದೆ sir. Okay, it is ನಾವು ರಿಕವರಿ ಟೈಮ್ ನಡೀತಾ ಇದೆ ಅನ್ಕೋತೀನಿ ಅಥವಾ ಶಾರ್ಟ್ ಕವರಿಂಗ್ ಅನ್ಕೋತೀನಿ. So right now you can see trend line draw here. Even ನಾಳೆ ಮಾರ್ಕೆಟ್ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಮೇಲ್ಗಡೆ ದಾಟ್ ಹೋದ್ರೆ ಟ್ವೆಂಟಿ ತ್ರೀ ಫೈವ್ ನಲ್ಲಿ ಒಂದು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ ಟ್ರೆಂಡ್ ಲೈನ್ ಆಂಗಲ್ ಇಂದ ಅಂಡ್ ಹಾರಿಜಾಂಟಲ್ ರೆಸಿಸ್ಟೆನ್ಸ್ ಆಂಗಲ್ ಇಂದ. ಓನ್ಲಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಏನಾದ್ರು ದಾಟಿದ್ರೆ by mistakenly, okay, then you situation is going to be very very neat ಆಗಿ ಮೇಲ್ಗಡೆ ಕರ್ಕೊಂಡು ಹೋಗ್ತಾನೆ. That is around twenty four ಕೂಡ ಆಗ್ಬೋದು in coming days. Okay, so let us see O I data ನಾವು. ಓಕೆ, ನಾವು ಇವತ್ತು ಎಕ್ಸ್ಪೈರಿ ಫೇಸ್ ಮಾಡಿದ್ವಿ. ಸೊ ಟ್ವೆಂಟಿ ತ್ರೀ ಜನವರಿ ಎಕ್ಸ್ಪೈರಿ ನೋಡೋಣ. ಸೊ ಓಪನ್ ಇಂಟ್ರೆಸ್ಟ್ ರೀಡ್ ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ. ಸೊ ರೈಟ್ ನಾವು twenty three three hundred and twenty three call and put both are having highest open interest. Okay, ಮೇಲಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ ಟ್ವೆಂಟಿ ತ್ರೀ ಫೋರ್ ನಲ್ಲಿ ಹದಿನೆಂಟು ಲಕ್ಷ ಇದೆ. ಅದನ್ನ ಬಿಟ್ರೆ next twenty three five hundred ಇದೆ. ಓಕೆ, ಬಾಟಮ್ ಅಲ್ಲಿ twenty three thousand three hundred ನ ಬಿಟ್ರೆ ಡೈರೆಕ್ಟ್ ಆಗಿ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಇದೆ. ಸೊ ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಗೆ ಹೆಂಗಿದ್ರು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಅಂತೂ ಇದ್ದೇ ಇದೆ. ಸೊ ಇವನ್ಲಿ ಮಾರ್ಕೆಟ್ ಡಿಸ್ಟ್ರಿಬ್ಯೂಟೆಡ್ ಇದೆ. ಸೊ ಯಾವುದೇ ರೀತಿ ಆ ರೀತಿ ನಿಮಗೆ ಎಕ್ಸ್ಪೆಕ್ಟೇಷನ್ ಇಲ್ಲ. ಓನ್ಲಿ ಟೆಕ್ನಿಕಲ್ ಥಿಂಗ್ಸ್ ನೋಡೋದೇ. ಓ I data ನಾಳೆ ನೋಡೋದ್ ಬಗ್ಗೆ ಸ್ವಲ್ಪ ಅವಾಯ್ಡ್ ಮಾಡಿದ್ರು ಓಕೆ ಇದೆ. ಓಕೆ, ಸೆನ್ಸೆಕ್ಸ್ ನೋಡೋಣ. ಸೆನ್ಸೆಕ್ಸ್ ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ? So same to same Nifty ತರ ಏನಿದೆ, ಏನ್ ದೊಡ್ಡ ಚೇಂಜಸ್ ಏನಿಲ್ಲ. ಯಾವ ರೀತಿ ನಾವು ಇದನ್ನ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗೆ ಅದೇ ರೀತಿ ನೋಡೋಣ. Important valuable area seventy seven thousand six hundred level. ಇದನ್ನ ದಾಟಿದ್ರೆ ವ್ಯಾಲ್ಯೂಯಬಲ್ ಏರಿಯಾ ಮಾರ್ಕೆಟ್ ನಿಮ್ಮನ್ನ ಕರ್ಕೊಂಡು ಹೋಗೋದು seventy eight thousand three hundred.
Within this zone ಇದ್ರೆ ಮಾರ್ಕೆಟ್ ಸೈಡ್ ವೇ, ಅಥವಾ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ seventy six thousand seven hundred ಅಂದ್ರೆ you can go for seventy six five hundred. ಇದನ್ನು ಬ್ರೇಕ್ ಡೌನ್ ಆಗ್ತಾ ಇದ್ರೆ seventy six thousand six hundred. Okay, seventy six thousand level. Okay, anyway, so total ನಮಗೆ ವ್ಯಾಲ್ಯೂಬಲ್ ಏರಿಯಾ ಗೊತ್ತಾಗಿವೆ. ಸೊ ಅದರ ಪ್ರಕಾರ ನಾವು ಟ್ರೇಡ್ ನ ಮಾಡ್ಬೋದು. At the end one more point I can draw here, trend line draw ಮಾಡ್ಬೋದು, ನೀಟ್ ಆಗಿದೆ. So look at here. So in case ನಾಳೆ ನಿಮಗೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ you can see that trend line support ಕೂಡ ತಗೋಬಹುದು ಇಲ್ಲಿಂದ ವಾಪಸ್ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ. So provided only trend line ಕೂಡ ಬ್ರೇಕ್ ಡೌನ್ ಆಗಲಿ ವಿತ್ ಸಪೋರ್ಟ್ ಅಂದ್ರೆ then only you can try for seventy six thousand five hundred level as a target here. So ಇದನ್ನಾಯ್ತು sir. Next BANK NIFTY ಹೆಂಗ್ ನೋಡ್ತೀರಿ? Because major component of the Nifty, so thirty thirty five percent ಇವರೇ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ನೋಡ್ಕೋಬಹುದು ಇದನ್ನ ನಾವು ಒನ್ ಅವರ್ ಆಂಗಲ್ ಇಂದ ಮಾರ್ಕೆಟ್ ಮೊನ್ನೆ ಇದು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಯ್ತು. ಈಗ ಪೂರ್ತಿ ಟೈಮ್ ಪಾಸ್ ಮಾಡ್ದ ನಿನ್ನೆ ಒಂದಿನ. ಆಮೇಲೆ ಈಗ ಏನ್ ಮಾಡ್ತಾನೆ, ಈಗ ಪ್ರೋಗ್ರೆಸ್ ನಡೆಸಿದಾನೆ ಮೇಲ್ಗಡೆ. ಸೊ ಈ ಪ್ರೋಗ್ರೆಸ್ ಎಲ್ಲಿವರೆಗೂ ಹೋಗ್ಬೋದು ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರೆ that is forty nine thousand eight hundred. ಯಾಕಪ್ಪ forty nine eight hundred logical think ಮಾಡಿದ್ರು? ಡೇ ಆಂಗಲ್ ಅಲ್ಲಿ ಸ್ವಿಚ್ ಮಾಡಿದ್ರೆ ನಿಮ್ಗೆ ಐಡಿಯಾ ಬರ್ಬೋದು ಅನ್ಕೋತೀನಿ. ಇದು one of the major level support sir. ಇದನ್ನ ಬ್ರೇಕ್ ಆಗ್ಲಿಕ್ಕೇನೆ ತಯಾರಿರಲಿಲ್ಲ ಮಾರ್ಕೆಟ್. ಅಂತ ಅದ್ರೊಳಗಡೆ ಈ ಜನವರಿ ಒಳಗಡೆ ಈ ಟ್ರೇಡ್ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿತ್ತಪ್ಪ. ಸೊ ಇನ್ ಕೇಸ್ ವಾಪಸ್ ಇಲ್ಲಿ ಟಚ್ ಮಾಡ್ತಾನೆ ಅಂದ್ರೆ it's a very careful sir. ಇಲ್ಲಿಂದ ಒಂದು ರಿಜೆಕ್ಷನ್ ಬರುವ ಹೆವಿ ಸಾಧ್ಯತೆ ಇದೆ. Because major support ನ ಬ್ರೇಕ್ ಡೌನ್ ಮಾಡಿದೆ ಅಂದ್ರೆ ಇದು ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ಲಿಕ್ಕೆ ಶುರು ಆಗಿರುತ್ತೆ forty nine thousand eight hundred level. So ಇದನ್ನ ತಲೆ ಇಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಥರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡಿದ್ರೆ ಓಕೆ, ಮಾರ್ಕೆಟ್ ಏನ್ ಮಾಡಿದೆ ಅಂದ್ರೆ ಪ್ರಿಪರೇಷನ್ ನಡೆಸ್ತಾ ಇದೆ ಅಂತ ಕಾಣಿಸ್ತಾ ಇದೆ. So look at here, consolidation workout ಆಗಿದೆ ಪೂರ್ತಿ ದಿನ. ಮಾರ್ಕೆಟ್ ಒಂದು ಬಾಕ್ಸ್ ಕ್ರಿಯೇಟ್ ಆಗಿದೆ. ಸೊ ಬಾಕ್ಸ್ ಕ್ರಿಯೇಟ್ ಆಗಿದ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಬಾಕ್ಸ್ ಬ್ರೇಕ್ಔಟ್ ಆದ್ರೆ you can try for forty nine thousand eight hundred level. ಇಲ್ಲ ಬಾಕ್ಸ್ ಒಳಗಡೆ ಸೈಡ್ ವೇ, ಇಲ್ಲ ಬಾಕ್ಸ್ ಕೆಳಗಡೆ ಅಂದ್ರೆ forty nine thousand one hundred level, ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ you can try for the down side level target forty eight thousand six hundred ವರೆಗೂ ಹೋಗಬಹುದು. Okay, so range is forty nine thousand four hundred ಇಂದ forty nine thousand one hundred ಇದೆ. ಇದ್ರೊಳಗಡೆ ಇದೆ no trade zones. But in case forty nine thousand four hundred ಅಥವಾ ಫೈವ್ ಹಂಡ್ರೆಡ್ ಲೆವೆಲ್ ಮೇಲ್ಗಡೆ ಬ್ರೇಕ್ಔಟ್ ಆಗ್ತಾ ಇದ್ರೆ it's go for forty nine eight hundred, ಅಥವಾ ಅದನ್ನು ದಾಟಿದ್ರೆ you can try for fifty thousand. Round number psychology ಇದ್ದೇ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಟೆಕ್ನಿಕಲ್ ರಿಜೆಕ್ಷನ್ ಇರೋದು fifty thousand four hundred level. So possibly market ನಲ್ಲಿ ಇದೇ ರೀತಿ ಪಾಸಿಟಿವಿಟಿ ಕಂಟಿನ್ಯೂ ಆಗುತ್ತೆ ಅಂದ್ರೆ we expect market to the new level about fifty thousand to fifty thousand five hundred level and above. Bottom ಅಲ್ಲಿ ನೋಡಿದ್ರೆ ಗ್ಯಾಪ್ ಡೌನ್ ಆದ್ರೂ ಓಪನ್ ಆದ್ರೂ ಕೂಡ major level valuable area forty eight six hundred and forty nine thousand one hundred, forty nine four hundred fifty and forty nine eight hundred level. ಮೇಲೆಗಡೆ fifty thousand and fifty thousand four hundred levels are more important valuable areas.
On the contrary option chain ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಅಲ್ಲಿ ಹೆವಿಲಿ ಬಿಲ್ಟ್ ಅಪ್ ಎಲ್ಲ ಆಗಿದೆ. ಸೊ ಲಾಜಿಕಲಿ ನೋಡ್ಕೊಂಡ್ರು ಕೂಡ ಓಪನ್ ಇಂಟ್ರೆಸ್ಟ್ ಈಗ ಸದ್ಯದ ಮಟ್ಟಿಗೆ ಫೋರ್ಟಿ ನೈನ್ ತೌಸಂಡ್ ಅಲ್ಲಿ ಹನ್ನೆರಡು ಲಕ್ಷ. ಓಕೆ, ಮೊನ್ನೆಯಿಂದ ನೋಡ್ತಾ ಇದ್ವಿ ಮಾರ್ಕೆಟ್ ಕೆಳಗಡೆ ಇದ್ದಾಗಿಂದ. Okay, forty eight thousand six hundred ಇದ್ದಾಗ ನೋಡ್ತಿದ್ವಿ. ಓಕೆ, ಫೋರ್ಟಿ ನೈನ್ ತೌಸಂಡ್ ಅಲ್ಲಿ ಯಾರು ಪುಟ್ ರೈಟಿಂಗ್ ಮಾಡ್ತಿದ್ದಾರೆ ಅಂತೇಳಿ. ಸೊ ನೋಡ್ಕೊಳ್ರಿ, ಈಗ ನಿಜವಾದ ಬಣ್ಣ ಗೊತ್ತಾಗಿದೆ. ಪುಟ್ ರೈಟರ್ಸ್ ಆಡ್ ಮಾಡ್ತಿದ್ದಾರೆ ಅಂದ್ರೆ ಮಾರ್ಕೆಟ್ ನ ಮೇಲ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ. And forty nine thousand has heaviest support ನಾವು ಆನ್ the bottom. So ಅದೇ ಸೇಮ್ ಟೈಮ್ ಅಲ್ಲಿ ಫೋರ್ಟಿ ನೈನ್ ತೌಸಂಡ್ ಕಾಲ್ ನಲ್ಲಿ ಜನ ಇದ್ದಾರೆ, though these are the straddle people. Okay, anyway market ನಲ್ಲಿ ಮೇಲ್ಗಡೆ ಬಂದ್ರೆ forty nine five hundred carries highest resistance and open interest. ನಮಗ್ ಬೇಕಾಗಿರೋದು ಇದೇ ಲೆವೆಲ್ ಸರ್. ದಾಟಿದ್ರೆ ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ವರೆಗೂ ಹೋಗುತ್ತೆ. And there after that you can think about fifty thousand level. So bottom ಅಲ್ಲಿ ನೋಡ್ಕೊಂಡ್ರೆ forty nine thousand level as a rock solid support ಇದೆ. ಇದನ್ನ ಬಿಟ್ರೆ then only market can be slipping till forty eight thousand six hundred level. Okay, so open interest analysis ಕೂಡ ನೀಟಾಗಿ ಮಾಡ್ಕೊಂಡಿದೀವಿ. ಅಂಡ್ ಅಲ್ಲಿ look at at Nifty mid cap mid cap sorry Nifty mid cap ಅನ್ನು ನೋಡೋಣ. ಸೊ ಮೊನ್ನೆ ಮೊನ್ನೆ ಇದನ್ನ ವಾರದ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದಾಗ ಯೂಸ್ ಮಾಡಿದ್ವಿ. Twelve thousand three hundred is a major valuable area. Market ಅದನ್ನ ದಾಟ್ಲಿಕ್ಕೆ ಆಗ್ತಾ ಇಲ್ಲ. ಇನ್ ಕೇಸ್ ನಾಳೆ ಇದನ್ನ ದಾಟಿದ್ರೆ it's a go high, ಅಥವಾ ನಾಳೆ ಹೆಂಗಿದ್ರು ಇದು ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಅಂತೂ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಲೋ ಬ್ರೇಕ್ ಆದ್ರೆ yes sir, you going for twelve thousand one hundred level again. Okay, so ಇದು ತಲೆಯಲ್ಲಿರಲಿ sir. Then you can switch to fifteen minutes to understand what's happening here. So ಇಲ್ಲಿ ನೋಡ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಓಕೆ ಒಂದು ಸ್ಮೂತ್ ಆಗಿ ಫಾಲ್ ಆಗಿದೆ, ಬಟ್ ಅಷ್ಟು ದೊಡ್ಡ ಫಾಲ್ ಅಂತ ಇಲ್ಲ. Okay, that is why even in case ಏನಾದ್ರು ಮಾರ್ಕೆಟ್ ನಾಳೆ ಈ level, example twelve thousand one two hundred level, ಇದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ ಈ ಗ್ಯಾಪ್ ಫಿಲ್ ಮಾಡ್ಲಿಕ್ಕೆ ಬರಬಹುದು. ಸೊ ಆವಾಗ ನೀವು ಟ್ವೆಲ್ ತೌಸಂಡ್ ಟೂ ಹಂಡ್ರೆಡ್ ಇಂದ ಟ್ವೆಲ್ ತೌಸಂಡ್ ಒನ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡಬಹುದು ಇನ್ ಕೇಸ್ ಮಾರ್ಕೆಟ್ ನೀಟ್ ಆಗಿ ಹೋದ್ರೆ. In the mean time market ಇದ್ರ ಒಳಗಡೆ ಇದೆ, ಟ್ವೆಲ್ ತೌಸಂಡ್ ಟೂ ಟ್ವೆಂಟಿ ಅಥವಾ ಟ್ವೆಲ್ ತೌಸಂಡ್ ಟೂ ಏಯ್ಟಿ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಟ್ರೆಂಡಿ ಟ್ರೇಡ್ ಸಿಗೋದಿಲ್ಲ. Okay, in case twelve thousand two eighty ದಾಟಿದಾನಂದ್ರೆ ಮಾತ್ರ you can expect a market to go till twelve thousand even three hundred to four hundred level. Three hundred ಅಂತೂ ಬಂದೇ ಬರುತ್ತೆ. Twelve thousand four hundred to four fifty level you can expect above this one. So most valuable area twelve thousand two eighty, twelve thousand two twenty break down ಆದ್ರೆ, ಗ್ಯಾಪ್ ಡೌನ್ ಆದ್ರೂ ಕೂಡ you can think about lower high structure and go till twelve thousand one hundred. So twelve thousand is a round number, psychology number ಕೂಡ ವ್ಯಾಲ್ಯೂಬಲ್ ಏರಿಯಾ ಆಗುತ್ತೆ. ಓಕೆ, ಇವನ್ ಗ್ಯಾಪ್ ಅಪ್ ಆಗಲಿ ಅವಾಗೂ ಕೂಡ ಇಲ್ಲಿ ಸಪೋರ್ಟ್ ಆಗಿ ತಗೊಂಡು ಹೋಗೋದು, ಗ್ಯಾಪ್ ಡೌನ್ ಆಗಲಿ ಮಾರ್ಕೆಟ್ ಇಲ್ಲಿಂದ ಸಪೋರ್ಟ್ ಆಗಿ ಮೇಲ್ಗಡೆ ಬರೋದು, ಇವೆಲ್ಲ ಆಂಗಲ್ ಇಂದ ಥಿಂಕ್ ಮಾಡಿ ಪೊಸಿಷನ್ಸ್ ನ ಕ್ರಿಯೇಟ್ ಮಾಡ್ಕೊಳ್ತೀರಿ. ಓಕೆ, ಸೊ ಎಲ್ಲ ಮೋಸ್ಟ್ ಆಫ್ ಮೋಸ್ಟ್ ಇಂಡೈಸಸ್ ನ ನಾವು ಡಿಸ್ಕಷನ್ ಮಾಡಿದೀವಿ. ಕೆಲವೊಂದು ಇಂಪಾರ್ಟೆಂಟ್ ಇಂಡೆಕ್ಸ್ ಆಯ್ತು ಸರ್, ಅಂಡ್ ಈಗ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. Okay, so first of all first ಒಂದು ಏನಪ್ಪಾ ಅಂದ್ರೆ Bharti Airtel has been broken the level and ಇದರ ಹೊರಗಡೆ ಬಂದಿದೆ. ಸೊ ನೋಡ್ಕೊಳ್ಳಿ ಸರ್, ಬಾಕ್ಸ್ ಇಂದ ಹೊರಗಡೆ ಬಂದಿದೆ ಅಂದ್ರೆ ಬಾಕ್ಸ್ ನಷ್ಟು ಸೈಜ್ ಮಿನಿಮಮ್ ನಾವು ಟಾರ್ಗೆಟ್ ಮಾಡ್ಬೇಕಲ್ವಾ. ಸೊ ಅದ್ರ ಪ್ರಕಾರ ನೋಡಿದ್ರೆ sixteen seventy five is immediate target, then after that seventeen hundred fifty and above. Okay, ಆ ರೀತಿ ಥಿಂಕ್ ಮಾಡಿದ್ರೆ just okay fine sir. And even market ಹೊರಗಡೆ ಬಂದಿದ್ರಿಂದ ಈವನ್ ರೀಟೆಸ್ಟ್ ಮಾಡಿ ಮೇಲ್ಗಡೆ ಹೋಗ್ಬೋದು, ಓಕೆ, ಒಂದ್ ಪಾಸಿಬಿಲಿಟಿ ಇದೆ. ಇಲ್ಲ ಮಾರ್ಕೆಟ್ ಇವತ್ತಿನ high break, that is sixteen thirty to thirty five ಬರುತ್ತಲ್ಲ, ಅದನ್ನ ಬ್ರೇಕ್ಔಟ್ ಮಾಡಿದ್ರೆ you can expect sixteen eighty level immediately here. So even volume support ಇದೆ ಅಂಡ್ ಕ್ಯಾಂಡಲ್ ಚೆನ್ನಾಗಿ ಕ್ಲೋಸ್ ಆಗಿದೆ, ಅದು ಅಬೌಟ್ ಬ್ರೇಕ್ಔಟ್ ಆಗಿದೆ. ಇದೇ ರೀತಿ ಸನ್ ಫಾರ್ಮ್ ಅಲ್ಲಿ ನೋಡಿದ್ವಿ, ಅವಾಗ ಯಾವ ರೀತಿ ರ್ಯಾಲಿ ಆಗಿದ್ದ ನೋಡಿದ್ರಿ. ಸೊ ಅದಕ್ಕೋಸ್ಕರ we expect a market to go very nice targets here. Anyway, ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಸೊ ಇಮಿಡಿಯೇಟ್ ಒಂದು ಸಿಕ್ಸ್ಟೀನ್ ಫಿಫ್ಟಿ ಸಿಕ್ಸ್ ಒಂದು ಸ್ಟಾಪ್ ಸ್ಟಾಪ್ ಇದೆ. ಸೊ ನೋಡ್ಕೊಳ್ಳಿ ಯಾವ ಸ್ಟಾಪ್ ಇದು, ಸುಮ್ ಸುಮ್ನೆ ಹೇಳ್ತಾ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡಿ sir. This is a level of earlier support, support break down, rejection and the rejection. So expect a market to go till sixteen fifty-six level. So above that one and easy market ಇದೆ, ಈಸಿ ಇದೆ seventeen hundred to seventeen twenty-five. Okay, so intraday angle ಅಲ್ಲಿ ತಲೆ ಇರಲಿ ಸರ್, ಸ್ವಿಂಗ್ ಆಂಗಲ್ ಇಂದ ಕೂಡ ತಲೆ ಇರಲಿ ಅಂತ ಹೇಳಿದೆ. Okay, look at H C L Tech. Okay, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮುಂಜಾನೆ ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡಿದ್ವಿ. ಡಿಸ್ಕಷನ್ ಏನಾಗಿತ್ತಪ್ಪ ಅಂದ್ರೆ ಲೋ ಬ್ರೇಕ್ ಆದ್ರೆ you can expect the market to go till seventeen fifty level ಅಂತೇಳಿ. ಆಸ್ ಆಫ್ ನಾವು ಕೂಡ ಈಗ ಇಂಪಾರ್ಟೆಂಟ್ ಲೆವೆಲ್ ಇದೆ seventeen fifty. So market continuation ಆಗ್ತಾ ಇದ್ರೆ market you can expect low break ಆಗ್ತಾ ಇದ್ರೆ ಸೆವೆಂಟೀನ್ ಫಿಫ್ಟಿ ವರೆಗೂ ಟ್ರೈ ಮಾಡ್ತೀರಿ. ಓಕೆ, ಮಾರುತಿ ಏನಾಗಿದೆ ನೋಡ್ಕೊಳ್ಳಿ ಸರ್. ಓಕೆ, ಅರ್ಲಿಯರ್ ಮಾರ್ಕೆಟ್ ಇಷ್ಟು ದೊಡ್ಡ ಮೊಮೆಂಟಮ್ ಕೊಟ್ಟು ಸೈಲೆಂಟ್ ಆಗಿಬಿಟ್ಟಿದ್ದ. ಓಕೆ, ವಾಪಸ್ ಏನಾಗಿದೆ ಅಂದ್ರೆ ಮಾರ್ಕೆಟ್ ಇಂಪಾರ್ಟೆಂಟ್ ಬ್ಯಾರಿಯರ್ ಆಗಿದ್ದು ಈ ರೆಸಿಸ್ಟೆನ್ಸ್ ಲೆವೆಲ್. ಓಕೆ, ಅದನ್ನ ಮಾರ್ಕೆಟ್ ಈಗ ನಿನ್ನೆಯಿಂದ ಇವತ್ತು ಕಾಯ್ತಾ ಕೊಯ್ತಾ ಇಲ್ಲಿ ಕೂತ್ಕೊಂಡಿದ್ದಾನೆ twelve thousand one hundred level. ಈಗ ಇದೇ ರೀತಿ ಮಾರ್ಕೆಟ್ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ you expect a market to go till twelve thousand seven hundred level here. So ಈ ವ್ಯಾಲ್ಯೂಬಲ್ ಏರಿಯಾ ನಮಗೆ ಇಂಪಾರ್ಟೆಂಟ್ ಇದೆ. ಇದರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ it's going to go till twelve thousand seven hundred level. So let us see market ಇದನ್ನ ಹೋಲ್ಡ್ ಮಾಡ್ತಾನೆ ಇಲ್ವಾ, ಇಲ್ಲ ಅಂದ್ರೆ ವಾಪಸ್ ಫೇಲ್ ಆದ್ರೆ ನಿಮ್ಗೆ ಗೊತ್ತು market side ways to negative ಆಗುತ್ತೆ because of highest positive people are pending here. Okay, so Maruti is also on the buying side, do check here. Okay, next ನೋಡೋಣ important Reliance sir. Reliance very very important ಇದೆ. ಯಾಕಪ್ಪ ಅಂದ್ರೆ twelve thousand okay sorry twelve hundred seventy ಏನಾದ್ರು ಮಾರ್ಕೆಟ್ ಮೇಲ್ಗಡೆ ನಿಂತ್ಕೊಂಡ ಅಂದ್ರೆ ನಮ್ಮ ಟಾರ್ಗೆಟ್ ಸಾಧಾರಣ ಇಲ್ಲ. We are thinking about about thirteen twenty first and thirteen sixty in the nearest target level. ಅದು ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡ್ತಾ ಇದೀವಿ. ಥರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡ್ಕೊಂಡ್ರೆ ಮಾರ್ಕೆಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ ಟ್ವೆಲ್ ಸಿಕ್ಸ್ಟಿ ಟು ಕ್ಲೋಸ್ ಆಗಿದೆ, ಬಟ್ ಇದನ್ನ ಬ್ರೇಕ್ ತೋರಿಸ್ತಾ ಇದೆ. ಸೊ ಇನ್ ಕೇಸ್ ನಾಳೆ ನಿಮ್ಗೆ ಈ ಜಾಗದಲ್ಲಿ ಏನಾದ್ರು ಮಾರ್ಕೆಟ್ ಸಿಗ್ತಾ ಇದ್ರೆ ಟ್ವೆಲ್ ಸೆವೆಂಟಿ ಅರ್ಲಿಯರ್ ದಿಂದ ಬಹಳ ಮಾರ್ಕೆಟ್ ಇಲ್ಲಿಂದ ಕಾಯ್ತಾನೆ ಇದ್ದಾನೆ. ಸೊ ಇಲ್ಲಿ ಈ ಜಾಗದಲ್ಲಿ ನಿಮ್ಗೆ ಹೈಯರ್ ಲೋ ಸಿಕ್ಕರೆ so it's a go high till thirteen twenty thirty forty ವರೆಗೂ you can try for a swing trade ಅಥವಾ you can buy in the cash market for this target about sixty to seventy with a small swing S L stop loss about twelve sixty. So ಇದು ಕೂಡ ಚೆನ್ನಾಗಿದೆ with Reliance with small S L ಚೆನ್ನಾಗಿದೆ. ವೆರಾಸ್ ಡಿವೀಸ್ ಲ್ಯಾಬ್ ನೋಡೋಣ ಸರ್. ಡಿವೀಸ್ ಲ್ಯಾಬ್ ಯಾಕೆ ಬಂದ್ರಿ ಅಂತ ನಾನು ಆಂಗಲ್ ಅಲ್ಲಿ ತೋರಿಸ್ತೀನಿ. ಬಹಳ ದಿನಗಳಿಂದ ಮಾರ್ಕೆಟ್ ಇದು ಒಂದು ರೇಂಜ್ ಕ್ರಿಯೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ. ಮೇಲ್ಗಡೆ ಈ ಲೆವೆಲ್ ಓಕೆ, ಕೆಳಗಡೆ ಈ ಲೆವೆಲ್ ಒಂದ್ ಏನಾಗ್ತಾ ಇದೆ ಅಂದ್ರೆ ಸ್ವಿಂಗ್ ಟ್ರೇಡರ್ಸ್ ಕೂಡ ಇದು ಹೆಲ್ಪ್ಫುಲ್ ಇದೆ. Because ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆ ಹೋಗುತ್ತೆ, ಇಲ್ಲಿ ತಗೊಳ್ಳೋದು, ಇಲ್ಲಿ ಸೆಲ್ ಮಾಡೋದು, ಇಲ್ಲಿ ಸೆಲ್ ಮಾಡಿ ಇಲ್ಲಿ ಬೈ ಮಾಡೋದು, ಫ್ಯೂಚರ್ನಲ್ಲಿ ಮಾಡ್ಬೋದು. Okay, even can do options here ಅಥವಾ ಸ್ಟ್ರಾಂಗಲ್ಸ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. Okay, so on that basis market in case ಏನಾದ್ರು ಈ ಹೈ ಬ್ರೇಕ್ ಆಗ್ತಾ ಇದ್ರೆ so you can try for six thousand two hundred. By mistake market ಇದನ್ನು ಬ್ರೇಕ್ಔಟ್ ಆದ್ರೆ ಮೇಲ್ಗಡೆ. ಸೊ ಎಕ್ಸ್ಪೆಕ್ಟೇಷನ್ ನೋಡೋಣ, ಮಾರ್ಕೆಟ್ ಇಷ್ಟು ದಿನದಿಂದ ಅಕ್ಟೋಬರ್ದಿಂದ ಇದೇ ರೇಂಜ್ ಅಲ್ಲಿ ಇದ್ದಾನೆ. ಸೊ ಟ್ರ್ಯಾಕ್ ಅಲ್ಲಿ ಇಟ್ಕೊಳ್ಳಿ. ಡೆಫಿನೆಟ್ಲಿ ಮಾರ್ಕೆಟ್ ಏನಾದ್ರು ಈ ರೇಂಜ್ ಇಂದ ಹೊರಗಡೆ ಬಂದ್ರೆ ಸಾಧಾರಣ ಮೊಮೆಂಟಮ್ ಅಂತೂ ಕೊಡೋದಿಲ್ಲ ಸರ್. It's ಅದಾ ಅಸಾಧಾರಣವಾಗಿರುತ್ತೆ. ಏಳು ಸಾವಿರ ಐದ್ನೂರು ಎಂಟು ಸಾವಿರವರೆಗೂ ಹೋಗ್ಬೋದು. ಸೊ ಎರಡು ಸಾವಿರ ಪಾಯಿಂಟ್ಗೋಸ್ಕರ ಈ ರೀತಿ ಪ್ರಿಪರೇಷನ್ ನಡೀತಾ ಇದೆ ಅನ್ಕೋತೀನಿ. Because sellers ಕಮ್ಮಿ ಇದ್ದಾರೆ. ಓಕೆ, ಬರ್ತಾ ಇದ್ದಿದ್ದು ಕೂಡ ವಾಲ್ಯೂಮ್ ಕಡಿಮೆ ಆಗ್ತಾ ಇದೆ and buyers again again pushing ಅಂದ್ರೆ ಇದು ಸ್ವಿಂಗ್ಗೋಸ್ಕರ ಬಹಳ ಚೆನ್ನಾಗಿದೆ. ಓಕೆ, ಸೊ ಯಾವಾಗ ಇದು ಬ್ರೇಕ್ಔಟ್ ಆಗುತ್ತೋ six thousand two fifty level ಸಖತ್ತಾಗಿರೋ momentum ಅಂತೂ ಕಾಯ್ತಾನೆ ಇದೀವಿ. ಸೊ ನೀವು ಕೂಡ ಇದನ್ನ ಅಬ್ಸರ್ವೇಷನ್ ಅಲ್ಲಿ ಇಟ್ಕೋತೀರಿ. ಓಕೆ, ಸೊ ಇಷ್ಟೆಲ್ಲ ಸ್ಟಾಕ್ ನ ಡಿಸ್ಕಷನ್ ಮಾಡಿ ಅಂಡ್ ಲಾಸ್ಟ್ ಒಂದು ಡಿಸ್ಕಷನ್ ಮಾಡೋಣ, ಸಿಪ್ಲಾ. ಓಕೆ, ನೋಡ್ಕೊಳ್ಳಿ ಸರ್, ಸಿಪ್ಲಾ ನಿಂತ್ಕೊಂಡಿರೋದು important and important level support. Look at here. Okay, so market important level support ಅಲ್ಲಿ ನಿಂತ್ಕೊಂಡಿದೆ ಅಂದ್ರೆ what is happening here? ಈ ಜಾಗದಲ್ಲಿ ಏನೋ ವ್ಯಾಲ್ಯೂ ಪ್ಲೇ ಆಗ್ತಾ ಇದೆ. ಓಕೆ, ಏನೋ ವ್ಯಾಲ್ಯೂ ಪ್ಲೇ ಅಂದ್ರೆ ಇಲ್ಲಿ ಬಯರ್ಸ್ ಇದ್ದಾರೆ. ನಮಗೆ ಏನ್ ಬೇಕಾಗಿದೆ, ಇಲ್ಲಿ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ we are going for swing target about fifteen hundred twenty five levels here. So ನೋಡೋಣ, ಮಾರ್ಕೆಟ್ ಇನ್ ಕೇಸ್ ನಿಮ್ಗೆ ಏನಾದರೂ ಒನ್ ತರ್ಟಿ ಮಿನಿಟ್ಸ್ ಅಲ್ಲಿ ಆಂಗಲ್ ಅಲ್ಲಿ ಏನಾದರೂ ಬ್ರೇಕ್ಔಟ್ ಸ್ಟ್ರಕ್ಚರ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದೆ, ಹೆಂಗಿದ್ರು ಇಲ್ಲಿ ಬಾಕ್ಸ್ ಕ್ರಿಯೇಟ್ ಮಾಡ್ಕೋತಿದ್ದಾನೆ ನೋಡ್ಕೋಬಹುದು. ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ ಅಂದ್ರೆ ಪ್ರೈಸ್ ಕಾನ್ಸಲ್ಟೇಷನ್ ಆದ್ರೂ ಸಕ್ಸಸ್ಫುಲ್ ಆಗಿ ಬ್ರೇಕ್ಔಟ್ ಆದ್ರೆ you can try for fifteen hundred level immediately here. So ಈ ರೀತಿ ನಾವು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಗಳನ್ನ which are very important angle ಇಂದ ಸಪೋರ್ಟ್ ರೆಸಿಸ್ಟೆನ್ಸ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಓಕೆ, ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಒಳಗಡೆ ನಾವೇನ್ ಮಾಡ್ತೀವಿ ಅಂದ್ರೆ ಓಕೆ ಕೆಲವೊಂದು ಉಳಿದ ಓಕೆ ಯಾವ್ಯಾವ ಸ್ಟಾಕ್ ಇದೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಅಪ್ಡೇಟ್ ಮಾಡಿ ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀನಿ ವಿತ್ ಮಾರ್ಕೆಟ್ ಓಪನಿಂಗ್ ಬಗ್ಗೆ ಮಾತಾಡ್ತಾ. ಸೊ ನಿಮಗೆ ಡೌಟ್ಸ್ ಇರುತ್ತಾ regarding anything about stock market, comment ಅಲ್ಲಿ ಹಾಕ್ತೀರಿ ಅಥವಾ ವಾಟ್ಸಪ್ ಇಂದ ಅಥವಾ ಫೋನ್ ಹಚ್ಚಿ ಕ್ಲಾರಿಫೈ ಮಾಡ್ಕೊಳ್ತೀರಿ. ಕ್ಲಾಸ್ ಜಾಯ್ನ್ ಆಗಿಲ್ಲ ಅಂತ ಯಾರದ್ದು ಕೂಡ ಫೋನ್ ಎತ್ತಲ್ಲ ಅಂತೇನಿಲ್ಲ, ಎಲ್ರದ್ದು ಫೋನ್ ಎತ್ತೀವಿ ಸರ್. ನಮಗೆ ನೀವು ಎಷ್ಟು ಕ್ವೆಶನ್ಸ್ ಕೇಳ್ತೀರಿ ಅಷ್ಟರಿಂದ ನಾವು ಕೂಡ ಬಲಿಷ್ಠರಾಗ್ತೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much. ನಾವು.